सर ओ सड़क में इक मोड़ा आया मैं अजब दिन तोड़ा आया इक मोड़ आया मैं अजब दिन आया प्रभु जाने कब गुजरा अमृत सर कब जाने ला आया मैं अजब दिन तोड़ा आया आया இப்ப வயசின் ஹுடுகியார் சவாச மாத்த மாந்தா ஹூவின் வாசனை படத நோட்ரி நமக்கு லவ்வன் பிராந்தி ಉಳ್ಕೊಂಡ ಊರಾಗ ನಿನ್ನ ನೆನ ಬರ್ತೈತಿ ಉಳ್ಕೊಂಡ ಊರಾಗ ಏನು ಚಂದ ಕಾಣ್ತಿದೀ ಯಾವೋರ್ ಹೆಣ್ಣ ನಿಂಚತೈತೆ ಹುಡುಗಿ ನಿನ್ನ ತುತಿ ಬಣ್ಣ ಏನ್ ಚಂದ ಕಾಣ್ತಿದೆಯಾವೋರ್ ಹೆಣ್ಣ ನಿಲ್ ಹುಡುಗಿ ನಿನ್ನ ಬಣ್ಣ ಹರೆಯ ನಾಥಿಸುವ ಕರೆಗೆ ಎಲ್ಲಿ ಪರ್ದಾನೆ ಸಿರು ಮೈಯ ಬಾಟಕ ಕಣ್ಣ ನೋಟಕ ಓ ತಾರೀಹನಾ ಬಿಟ್ರ ನಾನು ಬೆಳಗ ಮಾಡಕ್ಕಾರೆ ಅಲ್ಲಿ ಬಾಳ ಕುಟ್ಟಕತ್ತಾರ ಮಾಡ್ತೀನಿ ನಮಸ್ಕಾರ ನಿಮ್ಮ ದೊಡ್ಡ ನಮಸ್ಕಾರ ಬಾಯವ್ರ ನಿಮ್ಮದು ನೀವ ಇಟ್ಕೋರಿ ನಿಮ್ಮ ನಮಸ್ಕಾರನ ಇದೇನ್ರಿ ಎದ್ ಕಪ್ಪಿನ ಡಬ್ಬಿ ಇಟ್ಟು ಒಂದ್ ಒಂದ್ ಸಾವಿನ ಕೋಗ್ತಿರ ಅಲ್ರಿ ಅಲ್ಲಿ ಒಂದ್ ಸರ್ ಕೈ ಹಾಕಿ ಡಬ್ಬಿ ಡಬ್ಬ ಹಾಕೊಂಡ ಹಂಗ ಹಾಕೊಂಡ್ರಿ ಏನ್ ಗಮ್ಮತ್ತ ನಿಮ್ಮ ನಿಮ್ ಡಬ್ಬಿ ಹುಡುಗಿ ನನ್ ಎಣ್ಣಿ ಬಗ್ಗೆ ಅಟ್ ಕೇವಲ ಅಂತ ಮಾತಾಡಕ್ ಹೋಗಬೇಡ ಯಾಕಂದ್ರ ನಿನಗ ಇನ್ನೂ ಹತ್ತಿಲ್ಲ ನನ್ನ ಎಣ್ಣಿ ರುಚಿ ಸಲ ನನ್ನ ಎಣ್ಣಿ ತಗೊಂಡ ನಿನ್ನ ಗೊಂಡೇದಾಗ ಹಾಕಿ ಎಸಿಂದ ಒಕ್ಕರ್ನಿ ಕೊಟ್ಟ ನೋಡ ಅವಾಗ ತಿಳಿತೈತಿ ನನ್ನ ಎಣ್ಣಿ ಮಹತ್ವ ಅಷ್ಟ ಮಹತ್ವ ಎಣ್ಣೆ ಅಲ್ಲ ಅಷ್ಟ ಮಹತ್ವ ಇದ್ದಾಗ ತಿಳ್ಕೊಂಡಾಗ ಮಾಡ್ಬೇಕ ನಿನ್ನಂತ ಹೆಂಗರ್ ಜೋಡಿ ವ್ಯಾಪಾರ ಕವಿ ನಿನ್ನ ಎಣ್ಣೆ ನನಗೆ ಬೇಕಲ್ಲ ನಿನಗೂ ಬೇಕಾತ ನನಗೆ ಎಣ್ಣಿ ನೋಡು ಹುಡುಗಿ ನಿನಗ ಬೇಕಾದ್ರೆ ನಾ ಒಳ್ಳೆ ಗಾಣ ಸುತ್ತಿ ತಗದ ಒಳ್ಳೆ ಬಿಳಿ ಕುಸಿವಿ ಎಣ್ಣಿನ ಕೊಡ್ತೇನೆ ಒಟ್ಟ ಒಂದು ವಾರ ನಬೇಕ ನಿನ್ನ ಬೋಗಾಣಿ ವಾರ ಮತ್ತೊಮ್ಮೆ ಬರ್ಬೇಕಲ್ಲ ನನ್ನ ಕಡೆ ಎಣ್ಣಿ ಅಂತ ಹೋಗ್ಲಿ ಮಾರೇ ಯಾವ್ದು ಯಾಕೆ ಒಟ್ಟು ಚಂದ ಅಂದ ಒಂದು ಕೆಜಿ ಕೊಡು ಮಾಪಿ ಮಾಡಿ ಚಂದ ಹಂಗೆ ಕೊಡ ನೋಡ್ಮಲ್ಲ ನನ್ನ ಎಣ್ಣೆ ತಿಂದವರು ಎಷ್ಟು ಉದ್ದಾರ ಆಗ್ಯಾರ ಆದ್ರೆ ನೀ ನನ್ನ ಎಣ್ಣೆ ತಿಂದವರು ಎಷ್ಟು ಉದ್ದಾರ ಆಗ್ಯಾರ ಆರ ನಿನ್ನ ತಪ್ಪಿದ್ರೆ ನಾ ಏನು ಮಾಡ್ಲಿ ತಪ್ಪು ಅದ್ಯಾವ ತಪ್ಪು ಹೋ ಮಾರಯ ಅದ ಹುಡ್ಗಿ ನಿನ್ನ ಎಣ್ಣೆ ಕುಡ್ಗಿ ತೊಳಿಲಾರ್ದ ಹಂಗ ಹಾಕಸ್ಕೊಂಡು ಹೋದ್ರೆ ನಾ ಏನು ಮಾಡ್ಲಿ ಏ ಕವಿ ನಾಳೆ ನಿನ್ ಹಂಗಿತ್ತು ನಿನ್ ಹಿಂಗಿತ್ತು ಅಂದ್ರೆ ನಾ ಕೇಳವಲ್ಲ ಮತ್ತು ಹಾಗಲ್ಲ ದಿನ ದಿವಸರಿ ಕೈ ಹಾಕಿ ಕೈ ಆರ್ಚಿ ಕೈ ಹಾಕಿ ಗಸ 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 ದೆಕ್ಕಿ ತೋಳಿತನ ಆ ನೆನ ಕುಡಿಕೆ ನಾವು ಇಲ್ಲೇ ಹಾಕಲು ಏನು ಮನೆಗೆ ಬಂದು ಹಾಕಲು ಏ ಮಾರೆ ಆನ್ಲೈನ್ ಹಾಕಿ ಕರೆಕ್ಟಾಗಿ ಇಲ್ಲಿ ಹಾಕ ಇಡೇ

ನಿನ್ನ ಮುಂದ ಹಾಕಿನ ತುಂಬ ಮಾಡಿ ಮಾಡಿ ಹೋಗ್ಲಿ ಅಲ್ಲ ಕುಡ್ಕಿ ಮೇಡಮ ಕುಡ್ಕಿ ನೋಡಕ್ ಸಣ್ಣದಿದ್ರು ಕುಡ್ಕಿ ತಳ ಮಾತ್ರ ಬಲು ಹಿಂಬ್ ಬಿಟ್ಟಾನ ಆ ಮಲ್ಲಪ ಶೆಟ್ಟಿ ಕುಂಬಾರ ಅಲ್ಲ ಹಿಂ ನಾವು ಕೇಳ್ತೀವಿ ಹೋಗಲಿ ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕಿ ಕೊಡ್ತಾನೆ ನಡಿ ಒಂದು ஹூ வந்த ஹுப்பள்ளி தர்த்தி நீளக்கல சீரி உடத்த போன் பைமா அந்த ஹுப்பள்ளி ஹூவா இளக்கல சீர உடத்தினோன் சூரு சூரு வந்து ஜீவ நீ ஓகே அந்த லட்சி நீ ஓகே அந்த நம்ம மாவா நான் நம்ம ஹோட்டல்

ಏನು ಹುಟ್ಟಿದೆಯವ್ವ ಕರ್ಮಕ್ಕ ನಾ ಹೋ ತಂದಿದ್ದು ನನ್ನ ಮರ್ಯಾದೆ ಯವ್ವ ಮರ್ಯಾದೆ ಮರ್ಯಾದೆ ಯಪ್ಪ ಯಪ್ಪಾ ಯಪ್ಪಾ ಯಪ್ಪ ಯಪ್ಪಾ ಏ ನಿನ್ನ ಅವ್ನ ಅಲ್ಲ ನಿನ್ನ ಕಣ್ಣಿಗೆ ನ ಕಾಯಿ ಗಟ್ಟಿ ಕಣಕತ್ತೀನಿ ಏನು ಇಲ್ಲಿ ಅವ್ವ ನೀ ಸಣ್ಣ ಮಗು ತರ ಕಾಣಾಕತ್ತಿ ನಿ ಮಾವ ಅಣೆ ಬಡಿದೆ ಗುಂಡಾಗ ಹುಟ್ಟದ ಆ ಮಗನ ಕೈಯ ಕೈ ಕೊಟ್ಟ ಕುಣಿಯಾಕತಿ ಹೆಂಗ ನಿತ್ತ ಮಗ ಬಾದಾಮಿ ಒಳಗ ಬಾಳಿ ಹಣ್ಣಿಗೆ ಹಲ್ಲಿ ನಾನು ಹೇಳ್ತೀನಿ ಬರ್ಬೇಡ್ರಿ ಸ್ವಲ್ಪ ಇದಿರ್ ನೋಡ್ಕೊಂತ ಬರ್ರಿ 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 ಅಂತ ನಮಸ್ಕಾರ ಯಜಮಾನ್ರ ಯಾವ ಬನ್ರಿ ನಾನ್ ನೀ ಇಲ್ಲ ನೋಡ್ತೀಯೋ ತಮ್ಮ ಇದರಿಗೆ ಬಂದಾರದು ಕೆಳಗೆ ಮಾಡಿದ್ದು ನಿಂದು ಮ್ಯಾಗ ಮಾಡಿ ಕಣ್ಣ ಹೌದಪ್ಪ ಆಗಿಂದ ಹೇಳ್ತೀನಿ ನಾನು ಸ್ವಲ್ಪ ಇದ್ರಿಗೆ ನೋಡಿರಿ ನೋಡಿರಿ ನೋಡ್ಕೊತ ಬರ್ರಿ ಅಂತ ಆಹಾ ಹಾಂಂಗಿಲ್ಲ ಹೌದು ಬಂಗಾರ ಗಿಂಡಿ ನೀ ಹೇಳ್ದ ಏನು ಮಾಡ್ತಿ ಎಲ್ಲಾ ತೋರ್ಸಾಕನಿತ್ತಿ ಏ ಮಂಗ್ಯಾ ನಾನು ಮಗಳ ದಿನ ಏನು ಚಾಂದೈತಂತ ಅಂತ ಅಣ್ಣ ಸಣ್ಣದು ಅಪ್ಪ ಏನ್ರಿ ಅದು ಸಣ್ಣದು ವಯಸ್ಸು ಮಗನ ವಯಸ್ಸು ಅಪ್ಪ ವಯಸ್ಸು ವಯಸ್ಸು ಲೆಕ್ಕ ಹಾಕಿದ್ರೆ ಒಂದು ಐವತ್ತು ದಾಟ್ಯವ ನನಗೆ ತಂಗಿ ಐವತ್ತು ದಾಟಿದ್ರು ದಾಟ್ ಒಲವುಕವ ಯವ್ವ ಮಗಳು ಏನು ಒಂದರಿಂದ ಒಂಬತ್ತು ದಾಟಿ ಆಡವ್ವ ಮಾವ ನಾ ಒಂಬತ್ತು ದಾಟ್ಲಾರ್ದಂಗೆ ನೋಡ್ಕೊತನು ಯಾಕಂದ್ರ ಪರು ಸ್ತ್ರೀಯರಾದ್ರೆ ನಮ್ಮ ಮಕ್ಕಳ ಮಕ್ಳು ಇದ್ದಂಗೋ ಮಾವ ಹೌದಪ್ಪ ಇವರು ಭಾಳ ಒಳ್ಳೆಯವ್ರು ಪಪ್ಪಾ ನೀ ಭಾಳ ನುಲಿ ಬ್ಯಾಡಿ ಇಂಜನ್ ಪೇರ್ ಪಾರ್ಟ್ಸ್ ಎಲ್ಲ ಲೂಸ್ ಆಯ್ತು ಡಬಾ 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 ತೆಳಗ್ ಬಿದ್ದಿಗಿತ್ತವ್ ನಾನು ಅಡ್ಡಿ ಇಲ್ಲ ಮಾತ್ ಇದನ್ನು ಬಹಳ ಚಂದ ತಂದ ತಿದ್ದಿ ತೀಡಿ ತಯಾರು ಮಾಡೀನಿ ಹಲ ಹಲಕ ನನ್ನ ಮಗನ ಎಣ್ಣೆ ಡಬ್ಬಿ ಏನು ನನ್ನ ಮಗಳ ತಲೆ ಕೆಡಿಸಿದ ಸೊಮ್ಮ ಸರಳ ಇಲ್ಲಿಂದ ಕಾಲು ಕಿತ್ರ ಸರಿ ಎಲ್ಲ ಮಗಳ ಎಣ್ಣೆ ಡಬ್ಬಿ ಬಿಟ್ಟು ಓಡೋಗಂಗ ಮಾಡೀನಿ ನಾನು ಆಯ್ತು ಬಿಡ್ರಿ ಮಾಮಾ

ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಮಾರಿಸು ಪರ ಕಣ್ಣಾರ ಯಾರ್ಯಾರ ನೀನಕ್ಕಾಗ ಬಹಳ ಚಂದ ಯಾರಿಲ್ಲ ನಿನ್ನ ಮುಂದ ನಿನಗಿಂತ ಚಲು ಯಾರ ನಿನಗಿಂತ ಚೆಲೋ ಯಾರ ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಪರ ಕಣ್ಣು ಹಾಗ್ಯಾರ ಯಾರ್ಯಾರ ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಪರ ಕಣ್ಣು ಹಾಗ್ಯಾರ ಯಾರ್ಯಾರ நாக பாலச்சந்த புத்திராக நினைக ஏன் ஹச்சு தொழிலார பாலச்சந்தனி ஜலதி நர்த்தாக நினைக ஏன்ச்சு திச்சார செம்பதனி உலகே புத்திராக நினைக ஏன் ஹச்சு பிச்சார பாலச்சந்திரனி ஜலதி ஏன் அடி தொழானவாய் சம்பே செம்பாகவட்ட ட்வங்கையில்லனோட நட்டல சாரீரா சம்பினாகவட்ட டோங்கையில்லோட நட்டல சாரீரா பாயாகவரட தன்னாக செலுத்த இமை மாத குடுகூர காடாட்ட கல்சீன மயிலாட்ட लक्ष्मी सिरोना दिन मारी सुपर कल हाँ क्या रे यार यार <laughs> <laughs> बक्का जली पेली वरिया आगो ये ना नर्सी कारबारिया <laughs> बक्का जली पेली वरिया ఏను నడుసో కార్వార్య నన్న మగలా తలికరసి పుణ్య తద్బుర్దార నన్న మగలా తలికరిసి పుణ్య తద్బుర్దార పక్క తల్లి వయ ఏను నో కార్బార్య పక్క తల్లి వర ఏ నడుసో కార్వార్య నన్న మళ్ళ తలికెడసి పుణ్య తద్దు ಅಲ್ರಿ ಹೋಗ್ ಬಿಡ ಮವ ಅಷ್ಟ್ಯಾಕ್ ಸಿಟ್ಟಿಗೆ ಬರ್ತೀಯ ಬಿಡಕಿ ಕೈ ಎಳಿ ಕೈ ಪಾಪ ಕೈ ಮಲಾ ನಾವ್ ಬರ್ತೀನಿ ಕಾಣ್ತೀನಿ ನೀನ್ ಕಣ್ಣಿಗೆ ನಾ ಇಲ್ಲೇ ಮುಂದಾನಿತ್ತು ನೀನ್ ಅವನು ಆ ಟಾಟಾ ನೋಡಕತಿ ನಿಮ್ಮವ್ನು ಕಂದ ಭೂಮಿಗೆ ಬಂದಿತ್ತು ಅಪ್ಪಾ ನಾ ಹೊಟ್ಟಿದಾಗಿಂದ ನಮ್ಮ ತಾಯಿ ನಾನು ನೋಡಿಲ್ಲ ನೋಡೋಕೆ ನಾ ಹೆಂಗೆ ಕೊಲ್ತೀನಿ ಅಂತೀನಿ ತಂಗಿ ಈಗ ಹೆಂಗೆ ಮಾಡಾಕತ್ತಿಲ್ಲ ನಿಮ್ಮವ್ವನ ಹೊಟ್ಯಾಗ ಇದ್ದಾಗೂ ಹಂಗ ನೀ ಬಾಳ ಗಡಬಡ ಗಡಬಡ ಮಾಡಿದ್ರೆ ನಿನ್ನ ಸಂಗಟ ತಡಿಲಾರ್ದಕ್ಕಾಗಿ ಏನು ಮಾಡಿದ್ಲು ಗೊತ್ತತೇನು ಹೋಪಪ್ಪ ಏನು ಮಾಡಿದ್ಲು ಒಂಬತ್ತು ತಿಂಗಳದಾಗ ಅವನು ಅವ್ನು ಮೂರು ಕಡಿಮೆ ಮಾಡಿ ಆರ್ರಾಗ ಈ ಜೆರಾಕ್ಸ್ ಪ್ರೊಡಕ್ಷನ್ ಭೂಮಿ ಒಗ್ಗರ್ದು ಕೈಲೋಸ್ಕೊಂಡಳವ್ವ ದುಃಖ ಮಾಡಿದಪ್ಪ ಎಷ್ಟು ಕಷ್ಟಪಟ್ಟು ನಾ ಹುರ್ರಗೆ ಬಂದೀನಾ ಅದು ಏನಾರ ಯಾಕಿರ ಹೊಲತಕ್ಕೆ ಪಪ್ಪಾ ಇತ್ತಿತ್ತ್ಲಾಗೆ ನಂಗೆ ರಾತ್ರಿ ಊಟನು ಹೋಗ್ವಲ್ದು ನಿದ್ದನು ಹತ್ತುವಲ್ದ ಹ್ಞೂ ಬರೀ ಕನಸ ಕನಸಕ್ಕೆ ಬಿಡಾತು ಪಪ್ಪಾ ಹೇ ಅರ್ಥ ಆತು ಆ ತಂಗಿ ಅರ್ಥಾತು ನಾನು ಮನ್ಯಾಗ ಇಲ್ದ ನಿಮ್ಮ ಮಗು ಹಿಂಗೇ ಮಾಡ್ತಿತ್ತು ಒಟ್ಟಿನಾಗ ಏನಾರ ಯಾಕಾಗಲ್ಲ ಹ್ಞೂ ಮುತ್ತಿನಂತ ಅಳ್ಯ ಟೇಲರ್ ಚಂದ್ರ್ಯಾಗ ನಿನ್ನ ಕೊಟ್ಟು ಲಗ್ನ ಮಾಡಿ ಗಪ್ಪನ ಹತ್ತು ಹತ್ತುವಂಗ ಮಾಡೋ ಕೆಲಸ ನಂದೈತಿ ಈಗ ಸುಮ್ಮ ಸರಳ ನನ್ನ ಕೈ ಹಿಡ್ಕೊಂಡು ಮನೆಗೆ ಬರೋ ಕೆಲಸ ನಿಂದೈತಿ ನೋಡಿ ಅಪ್ಪ ನಾಳೆ ಬೆಳಿಗ್ಗೆ ನೋಡ್ಕೊತೇ ನೋಡಿ ಅಪ್ಪ